ಸಿರಾ ತಾಲೂಕು ಬರಗೂರು ಗ್ರಾಮ ಪಂಚಾಯಿತಿ ಬರಗೂರು ಗ್ರಾಮದಲ್ಲಿ ಹಳೆಯ ಚಿತ್ರಮಂದಿರದ ಹಿಂದಗಡೆ ಏರಿಯಾ ಈ ಕಾಣಿಸಿರುವಂತಹ ರಸ್ತೆಯ ಎಡ ಬಲ ನೋಡಿ. ಸಾರ್ವಜನಿಕರಿಗೆ ಈಗ ಕೊರೋನಾ ಭೀತಿಯ ಹಂತದಲ್ಲಿದ್ದು, ಪಂಚಾಯಿತಿಯವರ ನಿರ್ಲಕ್ಷ್ಯದಿಂದ ಈ ರೀತಿ ಕಸ ಕಡ್ಡಿ ಕಳೆ ಮಳೆ ತುಂಬಿ ತುಳುಕುತ್ತಿದ್ದು, ರೋಗ ರುಜಿನಗಳಿಗೆ ಕಾರಣವಾಗುವಂತಹ ಸನ್ನಿವೇಶವಿರುದ್ದು, ಇಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲ ಹಾಗೂ ಸಿಮೆಂಟ್ ರಸ್ತೆಯ ಸೌಲಭ್ಯವಿಲ್ಲ. ಜೊತೆಗೆ ಸರ್ಕಾರದಿಂದ ಯಾವುದೇ ಉಪಯುಕ್ತವಾದಂತಹ ಸಹಕಾರ ಸಿಗುತ್ತಿಲ್ಲ. ಇದರಿಂದಾಗಿ ಇಲ್ಲಿನ ಜನ ತೀವ್ರ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದು, ಇಲ್ಲಿ ಯಾರು ನೋಡಿಕೊಳ್ಳಲು ಸಹ ಬರುವುದಿಲ್ಲ ಪಂಚಾಯಿತಿಯವರೆಂದು ದೂರಿರುತ್ತಾರೆ. ಜೊತೆಗೆ ಸದರಿ ಗ್ರಾಮದಲ್ಲಿ ಇರ್ತಕ್ಕಂಥ ಇತರೆ ರಸ್ತೆಗಳಲ್ಲಿ ಕಸ ಕಡ್ಡಿ ತಿಪ್ಪೆ ಕೊಂಪೆಯಂತಾಗಿದ್ದು ನೋಡಿ, ಸಾರ್ವಜನಿಕರಿಗೆ ತೊಂದರೆಯಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಇದಕ್ಕೆ ಪರಿಹಾರ ಅಂತೂ ಇಲ್ಲವೇ ಇಲ್ಲ. ಪಂಚಾಯತಿನವರು ಸ್ಪಂದಿಸುತ್ತಿಲ್ಲ. ಈ ರೀತಿ ನೋಡಿ, ಎಷ್ಟು ಕಳೆನಾಶಕ ಕಳೆ ಬೆಳೆದಿರುವುದನ್ನು ನಾಶಪಡಿಸಲು ಅಥವಾ ಸಾರ್ವಜನಿಕರಿಗೆ ಅನುಕೂಲಪಡಿಸಲು ಯಾವುದೇ ರೀತಿಯ ಸ್ಪಂದನೆ ಇಲ್ಲ ಪಂಚಾಯಿತಿಯವರಿಂದ. ಜೊತೆಗೆ ನೋಡಿ, ವೀಕ್ಷಕರಲ್ಲಿ ವಿನಂತಿ, ಇದು ಅಮರಾಪುರ ರಸ್ತೆ, ಬರಗೂರಿಂದ ಅಮರಾಪುರ ಕಡೆ ಹೋಗುವ ರಸ್ತೆಯ ಆ ಕಡೆ ಈ ಕಡೆ ಭಾಗದಲ್ಲಿ ಈ ರೀತಿಯ ಅಂಧ ವ್ಯವಸ್ಥೆ ಇದೆ. ಜೊತೆಗೆ ಶಾಲಾ ಕಾಂಪೌಂಡು ಇದೆ. ಇಲ್ಲಿ ಸುಮಾರು ನೂರಾರು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ. ಇವರಿಗೆ ಯಾವುದೇ ರೀತಿಯ ರೋಗ ರುಜಿನಗಳು ಬರಲು ಕಾರಣ ಈ ರೀತಿಯ ಅವ್ಯವಸ್ಥೆಯಾಗಿರುವುದೆಂದು ಸಾರ್ವಜನಿಕವಾಗಿ ಕೇಳಿಬರುತ್ತದೆ.
ಇದು AD ಕಾಲೋನಿಯಲ್ಲಿರ್ತಕ್ಕಂಥ ಅವ್ಯವಸ್ಥೆ.
ಹಾಗಾಗಿ ಈ ಮನೆಗಳ AD ಕಾಲೋನಿಯ
ಪಂಚಾಯತಿಯಿಂದ ಕೆಲಸ ಆಗಬೇಕಾದ್ದು ಆಗಿಲ್ಲ. ಈಗ ಕೊರೋನಾ ಬೇರೆ ಯಥೇಚ್ಛವಾಗಿ ಭಾಳ ಅಬ್ಬರ ಆಗ್ತಾ ಇದೆ.
ಗ್ರಾಮ ಇದು. ಇದರಲ್ಲಿ
ಆದರೂ ಸಹ ಬರಗೂರು ಒಂದು ಗ್ರಾಮ ಪಂಚಾಯಿತಿ
ಎಷ್ಟು ರೋಗ ರುಜಿನ ಹರಡಲು ಕಾರಣವಾಗಬಹುದೆಂದು ಊಹಿಸಲು ಸಾಧ್ಯವಿಲ್ಲ.
ಒಂದು ಮೇಲ್ಮಟ್ಟದ ಅತ್ಯುನ್ನತ ಪಂಚಾಯಿತಿ ಎಂಬ ಬಿರುದು ಪಡೆದಿದ್ದು ಸಹ ಏನಾದರೂ
ಇದೆ ಸರ್ಕಾರಿ ಶಾಲೆ. ಇಲ್ಲಿ ಸುಮಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ವ್ಯಾಸಂಗ ಮಾಡುತ್ತಿದ್ದಾರೆ.
ಕೊರೋನಾ ಅತಿ ಹೆಚ್ಚಿನ ಮಟ್ಟದಲ್ಲಿ
ಇನ್ನೇನು ಶಾಲೆ ಪ್ರಾರಂಭವಾಗುವ ಹಂತದಲ್ಲಿದ್ದು, ಸದರಿ ಶಾಲೆಯ ಸುತ್ತ
ಕಾಣಿಸಿಕೊಂಡರೆ ಈ ದಲಿತ ಕಾಲೋನಿಗಳಲ್ಲಿ ಈ ರೀತಿಯ ಹೆಚ್ಚಿನ ಹಸಿರು ಹಾಗೂ
ನಾಲ್ಕು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಭಾಗದಲ್ಲಿ ಈ ರೀತಿಯ ಕಸ ಕಡ್ಡಿ ತುಂಬಿರತಕ್ಕಂಥ, ತಿಪ್ಪೆ ಗುಂಡಿ ಇರ್ತಕ್ಕಂಥ ಭಾರೀ ಅವ್ಯವಸ್ಥೆಯ ಮಧ್ಯೆ ವಿದ್ಯಾರ್ಥಿಗಳು ಶಾಲೆಗೆ ಹಾಜರಾಗಲು ಕಾಯುತ್ತಿದ್ದಾರೆ.
ಶಾಲಾ ಕಾಂಪೌಂಡ್ ಪಕ್ಕ ಶಾಲಾ ವಿದ್ಯಾರ್ಥಿಗಳಿಗೆ ಇರ್ತಕ್ಕಂಥ ಒಂದು
ನೋಡಿ, ಇದು ಶಾಲಾ ಕಾಂಪೌಂಡ್ ಪಕ್ಕದಲ್ಲೇ ಕಾಣಿಸುವಂತಹ
ಈ ನಮ್ಮ ಬರಗೂರು ಪ್ರಾಥಮಿಕ ಹಿರಿಯ ಪಾಠಶಾಲೆಯ ಕಾಂಪೌಂಡಲ್ಲಿ ಈ ರೀತಿ ನೋಡಿ.
ಚಿತ್ರಣವಿದು.
ವೀಕ್ಷಕರೇ, ಸ್ನೇಹಿತರೆ, ದಯವಿಟ್ಟು ಸರ್ಕಾರದ
ನೋಡಿ, ಶಾಲಾ ಕಾಂಪೌಂಡ್ ಇದು. ಈ ಶಾಲಾ ಕಾಂಪೌಂಡ್ ಪಕ್ಕದಲ್ಲಿ ನೋಡಿ, ತಿಪ್ಪೆ, ಕಸ, ಹುಳ, ಉಪ್ಪುಡೆ ವಾಸಿಸುವಂತಹ ಹಾವು, ಚೇಳು, ಇತರೆ ಜೀವಿಗಳು ವಾಸಿಸಲು ಯೋಗ್ಯವಾದಂತಹ ಈ ಸನ್ನಿವೇಶದಲ್ಲಿ ವಿದ್ಯಾರ್ಥಿಗಳಿಗೆ ಏನಾದರೂ ತೊಂದರೆಯಾದಲ್ಲಿ ಯಾರು ಹೊಣೆಗಾರರು ಎನ್ನುವುದು ನಮ್ಮ ಪ್ರಶ್ನೆಯಾಗಿರುತ್ತದೆ.
ಗಮನಕ್ಕೆ ತರುವ ನಿಟ್ಟಿನಲ್ಲಿ ಎಲ್ಲರೂ ಸಹ ಪ್ರಯತ್ನಿಸಿ. ಶಾಲಾ ಕಾಂಪೌಂಡ್ ಪಕ್ಕದಲ್ಲಿ ಈ ರೀತಿ ಯಥೇಚ್ಛವಾಗಿ ಬೆಳೆದಿರ್ತಕ್ಕಂಥ ಕಸ ಕಡ್ಡಿ ಗುಂಪುಗಳ ಹಾಗೂ ಸೊಳ್ಳೆ ಸಾಕಾಣಿಕೆಗೆ ಕಾರಣವಾಗಿರ್ತಕ್ಕಂಥ ಈ ನಮ್ಮ ಶಾಲಾ ಕಾಂಪೌಂಡ್ ಪಕ್ಕದಲ್ಲಿ ಶಾಲಾ ಮಕ್ಕಳು ಯಾವ ರೀತಿ ವಿದ್ಯಾಭ್ಯಾಸ ಮಾಡಿಕೊಂಡು ಹೋಗೋದಕ್ಕೆ ತೊಂದರೆ ಆಗುತ್ತೆ ಅನ್ನೋದಕ್ಕೆ ಇಲ್ಲಿ ಕೂತು ಸುಮಾರು 8-9 ಗಂಟೆಗಳ ಕಾಲ ಕೂತು
ನೋಡಿ, ಇಡೀ ನಾಲ್ಕು ಭಾಗಗಳ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಭಾಗಗಳಲ್ಲಿ ಈ ರೀತಿಯ ಸುತ್ತ ಕಾಂಪೌಂಡ್ ಹೊರಗಡೆ ಹಾಗೂ ಒಳಗಡೆ ಕಾಣ್ತಾ ಇದೆ, ಅಲ್ಲೂ ಇಷ್ಟೇ ಇದೆ. ಈ ವ್ಯವಸ್ಥೆಯನ್ನು ತಾವು ಪಂಚಾಯಿತಿ ಅಧಿಕಾರಿಗಳು ದಯವಿಟ್ಟು ವೀಕ್ಷಿಸಬೇಕು.
ಪಕ್ಕದಲ್ಲಿ ಹಸಿರು ಇಷ್ಟೊಂದು ಸೊಳ್ಳೆಗೆ ಕಾರಣ ಆಗಿರ್ತಕ್ಕಂಥ
ಸಂಬಂಧಪಟ್ಟ ಇಲಾಖೆಗಳಿಗೆ ತಲುಪುವವರೆಗೂ ತಾವು ಈ ವ್ಯವಸ್ಥೆಗೊಂದು
ಒಂದು ನಿರ್ದೇಶನವನ್ನು ನೋಡಿ. ಜೊತೆಗೆ ಬರಗೂರು ಗ್ರಾಮ ಪಂಚಾಯಿತಿ ನಮ್ಮ
ಇದು ಕಾಂಪೌಂಡ್ ಒಳಗಡೆ ಲೈಬ್ರರಿ ಅಂತ ಓದಕ್ಕೂ ಓದಲು ಬರೆಯಲು ಬರುವಂತಹ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಓಡಾಡುವಂತಹ ಕಾಂಪೌಂಡ್ ಒಳಗಡೆ ಇದು.
ಗ್ರಂಥಾಲಯದಲ್ಲೂ ಸಹ ಕಾಂಪೌಂಡ್ನಲ್ಲಿ ಈ ರೀತಿ ಶಾಲಾ ಕಾಂಪೌಂಡ್ ಒಳಗಡೆನೆ, ಶಾಲಾ ಕಾಂಪೌಂಡು ಒಳಗಡೆನೆ ಈ ರೀತಿ ವ್ಯವಸ್ಥೆ ಕಾಣ್ತಾ ಇದೆ.
ಇಲ್ಲಿ ಶಾಲಾ ವಿದ್ಯಾರ್ಥಿಗಳು ಇರ್ತಕ್ಕಂಥ ಶಾಲಾ ಕಾಂಪೌಂಡ್ ಒಳಗಡೆ ಈ ರೀತಿಯ ವ್ಯವಸ್ಥೆ ಇದೆ.
ದಯವಿಟ್ಟು ಸರ್ಕಾರದವರು ಗಮನ ಹರಿಸಿ ಮಕ್ಕಳಿಗೆ ಯಾವುದೇ ತೊಂದರೆ ಆಗದಂಗೆ ಅನುಕೂಲ ಕಲ್ಪಿಸಿಕೊಡಲು ಈ ವಿಡಿಯೋ ಮಾಡ್ತಾ ಇದ್ದೀನಿ.
ಇಲ್ಲಿ ಕೂಸು ಮನೆ ಇದೆ. ಅದರ ಮುಂಭಾಗ ಈ ರೀತಿ ಇದೆ.
ಕಾರಣ ಇಷ್ಟೇ, ಯಥೇಚ್ಛವಾಗಿ ಹೆಚ್ಚಾಗ್ತಿರ್ತಕ್ಕಂಥ ಒಂದು ಕೊರೋನಾ ಭೀತಿ ಹಾಗೂ ಮಕ್ಕಳಿಗೆ ಯಾವುದೇ ಥರದ
ಈ ಕಡೆ ಎಡಗಡೆ ಸಾರ್ವಜನಿಕ ಗ್ರಂಥಾಲಯದ ಮುಂಭಾಗದಲ್ಲಿ ಇದ್ದೀವಿ ನಾವೀಗ. ನೋಡಿ, ಇಷ್ಟು
ಒಂದು ತೊಂದರೆ ಆಗಬಾರ್ದು ಅಂತ ಇದರ ಉದ್ದೇಶ.
ಅವ್ಯವಸ್ಥೆಯಿಂದ ಕೂಡಿರ್ತಕ್ಕಂಥ ಬರಗೂರು ಪಂಚಾಯಿತಿಗೆ
ಜೊತೆಗೆ ಸರ್ಕಾರ ಅದಕ್ಕಿಂತ ಮೊದಲು ಪಂಚಾಯತಿ ನೋಡಿ ನೋಡಿ ನೋಡಿ, ಇಲ್ಲಿ ಪಂಚಾಯತಿ ನಮ್ಮ ಗ್ರಾಮ ಪಂಚಾಯತಿನವರು ಎಷ್ಟು ನಿರ್ಲಕ್ಷ್ಯ ವಹಿಸಿದ್ದಾರೆ ಅಂದರೆ ನೋಡಿ, ಈ ಒಂದು
ತೆರಿಗೆದಾರರು ಕೇಳಬೇಕು. ಆಫೀಸಲ್ಲಿ ಹೋಗಿ ಈ ತೆರಿಗೆ ಮಾಡೋದಕ್ಕೆ, ವಸೂಲಿ ಮಾಡೋದಕ್ಕೆ ಮಾತ್ರ ಪಂಚಾಯಿತಿನ ಅಥವಾ ಸಾರ್ವಜನಿಕ ಅನುಕೂಲಕ್ಕೆ ಬೇಕಾದಂಥ ವ್ಯವಸ್ಥೆ ಸರಿಪಡಿಸಲು ಬಳಸಲು ಹಣವಿಲ್ಲವೇ?
ಇದೊಂದು ಶಾಲಾ ಕಾಂಪೌಂಡ್ ಪಕ್ಕದಲ್ಲಿ ಬೆಳೆದಿರ್ತಕ್ಕಂಥ ಒಂದು ರೋಗ ರುಜಿನಗಳಿಗೆ ಕಾರಣ ಆಗಬಹುದು. ನೋಡಿ, ಇಲ್ಲಿಂದ ಸುಮಾರು ಒಂದು 50-60 ಮೀಟ್ರ್ ತನಕ ನಡೀತಾ ಇದೆ, ಬೆಳೆದಿದೆ.
ಸಾರ್ವಜನಿಕವಾಗಿ ಕೇಳತಕ್ಕಂಥ ಪ್ರಶ್ನೆ ಇದು. ನೋಡಿ, ಇಷ್ಟು ವ್ಯವಸ್ಥೆ ಇದೆ ಅನ್ನೋದಕ್ಕೆ ಇದು ತಮ್ಮ ಮುಂದೆ ಕಾಣಿರ್ತಕ್ಕಂಥ ಚಿತ್ರಣ ವಾಗಿರುತ್ತದೆ.
ಈ ಕಸ ಕಡ್ಡಿಗಳಿಂದಲೇ ರೋಗ ರುಜಿನಗಳು ಜಾಸ್ತಿ ಆಗೋದಕ್ಕೆ ಕಾರಣ ಅಂತಂದೇಳಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ.
ಇದಕ್ಕೆ ಸರಿಯಾಗಿ ಸ್ಪಂದಿಸಲು, ಸಂಬಂಧಪಟ್ಟ ಇಲಾಖೆಯವರೆಗೂ ತಲುಪಿಸಲು ಶೇರ್ ಮಾಡಿ, ಪ್ರೋತ್ಸಾಹಿಸಿ,
ಜೊತೆಗೆ ಇನ್ನೂ ಮಾಡ್ತೀನಿ. ಕಿತ್ಕೊಂಡು ನಿಮ್ಮ ಅಪ್ಪಂಗೆ ಅಂತ ಕೇಳ್ಬೇಕಾರೆ ಬಾ, ನೋಡ್ತೀನಿ ಬಾ, ನಿಂದ ಎಷ್ಟು ಎಕರೆ ಐತೆ ಬಂದು ನೋಡ್ತೀನಿ ಬಾ. ಇವಾಗ ಕಿತ್ಕೊಂಡು ನಿಮ್ಮ ಅಪ್ಪನ ಮಗಳಾಗಿದ್ರೆ
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ದಯವಿಟ್ಟು ವೀಕ್ಷಕರೇ ಗಮನಿಸಿ. ಇದು ಬರಗೂರು ಗ್ರಾಮದ ಪೆಟ್ರೋಲ್ ಬಂಕ್ ಹತ್ತಿರ ಇರ್ತಕ್ಕಂಥ ಕೆರೆಮೂಡಿ ರಸ್ತೆ ಭಾಗ.
ಬರಗೂರು ಪಂಚಾಯಿತಿ ಕಾರ್ಯಾಲಯ ವ್ಯಾಪ್ತಿನಲ್ಲಿ ಇರ್ತಕ್ಕಂಥ ಪೆಟ್ರೋಲ್ ಬಂಕ್ ಅಕ್ಕಪಕ್ಕ ಕೊರೋನಾ ಜಾಸ್ತಿ ಆಗ್ದಾಗ ಈ ರೀತಿ ಯಾವುದೇ ಸ್ವಚ್ಛತೆ ಮಾಡದೇ ಇರ್ತಕ್ಕಂಥ ಕರ್ತವ್ಯ ನಿರತ ಪಂಚಾಯತಿ ಅಧಿಕಾರಿಗಳು ಈಗ ಸಾರ್ವಜನಿಕವಾಗಿ ತೊಂದರೆ ಅನುಭವಿಸಿರ್ತಕ್ಕಂಥ ಕೊರೋನಾಕ್ಕೆ ಕಾರಣವಾಗುತ್ತದೆ.
ನೋಡಿ ಹೆಂಗಿದೆ ಅನ್ನೋದನ್ನು ವೀಕ್ಷಕರೇ ಕಮೆಂಟ್ ಮಾಡಿ. ಯಾವ ರೋಗ ರುಜಿನಕ್ಕೂ ಕಾರಣವಾಗಬಹುದೆಂಬುದನ್ನು ತಿಳಿಸಿ.
ಕಾರಣ ಇಷ್ಟೇ, ಈ ರೀತಿ ರಸ್ತೆಯ ಅಕ್ಕಪಕ್ಕ ಹಾಗೂ ಊರೊಳಗಿರ್ತಕ್ಕಂಥ ದಾರಿಯ ಅಕ್ಕಪಕ್ಕ ನೋಡಿ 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 ಜನಗಳೇ, ನೋಡಿ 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 ಸ್ನೇಹಿತರೇ ಹಾಗೂ ಸಾರ್ವಜನಿಕರಲ್ಲಿ ವಿನಂತಿ, ಈ ರೀತಿ ಬರಗೂರು ಪಂಚಾಯಿತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಜನಗಳಿಗೆ ಸಂಕಷ್ಟ ಯಾವ ರೀತಿ ಬರುತ್ತೆ ಎಂಬುದಕ್ಕೆ ಕಾರಣ ಈ ಸ್ವಚ್ಛತೆ ಹಾಗೂ ನಿಯಮ ಮೀರಿ ಸುಮ್ಮನೆ ಪಂಚಾಯತಿ ಅಧಿಕಾರಿಗಳು ಅಧಿಕಾರ ನಿರ್ಲಕ್ಷ್ಯತನ ಎದ್ದು ಕಾಣುತ್ತದೆ. ದಯವಿಟ್ಟು ಸ್ವಚ್ಛಗೊಳಿಸಿ ಸಾರ್ವಜನಿಕವಾಗಿ ಅನಾರೋಗ್ಯ ಕಾಪಾಡದಂತೆ ನಿರ್ಲಕ್ಷ್ಯ ತೋರದೆ ಕಾರ್ಯನಿರ್ವಹಿಸಿ. ನಮಗೆ ಅವನು ಕೊಡ್ಸಲ್ಲ ನಡಿ ಹೊರಗೆ. ಏನಪ್ಪ ಅವನಿಗೆ ಹೇಳ, ಇವನ್ಗೆ ಹೇಳಲ್ಲ.
ಈ ಕಡೆ ಹೊಡೆ.
ರೆಕಾರ್ಡ್ ನಡಿ.